ಅತಿ ಹೆಚ್ಚಾಗಿ ಇದ್ದೇ ಸೆಂಟೆಲ್ಲನೇ ಬೆಳೆಯೋದು ಸರ್.
ಅಂದರೆ ಸಾಲಿನ ಸಾಲಿಗೆ, ಅಂದರೆ ಈ ಒಳಗಡೆ ಈ ಸಾಲಿಂದ ಹೀಗೆ ಇಲ್ಲಿಗೆ ಇದು ಆರು ಅಡಿ ಇದೆ.
ಈ ಸಾಲಿಂದ ಸಾಲಿಗೆ ಆರಡಿ ಮೇನ್ ಆರಡಿ ಮೇಂಟೈನ್ ಮಾಡ್ತೀರಿ.
ಓಕೆ.
ನಾಟಿ ಮಾಡಿ ಟೆನ್ ಡೇಸ್ಗೆ ಡ್ರಂಚಿಂಗ್ ಮಾಡ್ತೀರಿ.
ಹ್ಞೂ
ಇದು ರೂಟ್ ಡೆವಲಪ್ಮೆಂಟ್ ಆಗುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ.
ಇದು ದ್ರವರೂಪದ ಸೂಕ್ಷ್ಮಾಣು ಜೀವಾಣು ಗೊಬ್ಬರ.
ಆ ಐದು ಟನ್ನು ಒಂದು ಆವ್ರೇಜ್ ಮಾಡ್ಕೊಂಡ್ರು
ಐದು ಟನ್ ಬರುತ್ತೆ. ಹಾಂ, ನೂರು ರೂಪಾಯಿ ಅಂದರೆ ಐದು ಟನ್ನಿಗೆ ಒಂದು ಐದು ಲಕ್ಷ ರೂಪಾಯಿ ಆಯಿತು.
ಐದು ಲಕ್ಷ
ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿದ್ದೀನಿ. ಸಾಮಾನ್ಯವಾಗಿ ಏನಂತಂದರೆ ಈ ಬೆಂಗಳೂರು ಸುತ್ತಮುತ್ತ ಈ ಹೂಗಳ ಕ್ಷೇತ್ರ ಜಾಸ್ತಿ ಇದೆ, ಅಂದರೆ ಹೂಗಳನ್ನು ಬೆಳೆಯುವಂಥ ಸಂಖ್ಯೆ ಜಾಸ್ತಿ ಇದೆ. ಅದರಲ್ಲೂ ಏನಂತಂದರೆ ಈ ಗುಲಾಬಿ ಮತ್ತು sevantige. ಈಗ ನಾನೀಗ ಬರಬೇಕಾದ್ರೆ ಹೊಸಕೋಟೆ ಸುತ್ತಮುತ್ತ ನೋಡ್ತಾ ಇದ್ದೆ, sevantige ಎಲ್ಲಿ ನೋಡಿದಲ್ಲಿ ನಿಮಗೆ sevantige ಕಾಣಿಸುತ್ತೆ. ಅಂಥ ಒಂದು sevantige ಒಂದು ಕೃಷಿಯನ್ನು ಮಾಡಿದಂಥ ಒಂದು ತಾವರೆಕೆರೆ ಗ್ರಾಮದ ಒಬ್ಬ ಒಬ್ಬರು ರೈತರು ನಮ್ಮ ಜೊತೆ ಇವತ್ತಿದ್ದಾರೆ. ಅವ್ರ ಹೆಸರು Arunkumar ಅಂತ ಹೇಳಿ.
Arunkumar ಕೃಷಿಯಲ್ಲಿ ಅಪಾರ ಆಸಕ್ತಿ ಹೊಂದಿದವರಾಗಿದ್ದು ಅದನ್ನೊಂದು ಲಾಭದಾಯಕ ಕಸುಬನ್ನಾಗಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ತಾತನ ಕಾಲದಲ್ಲಿ ರಾಗಿಗೆ ಸೀಮಿತವಾಗಿದ್ದ ಕೃಷಿ ನಂತರ ಹಂತ ಹಂತವಾಗಿ ಶಿಫ್ಟ್ ಆಗಿದ್ದು ತೋಟಗಾರಿಕೆ ಬೆಳೆಗಳತ್ತ. ಇನ್ನು Arunkumar ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡ ಮೇಲೆ ಕೃಷಿಯ ಚಿತ್ರಣವೇ ಬದಲಾಗಿ ಹೋಗಿದೆ ಅಂತ ಹೇಳ್ಬಹುದು. ಆಧುನಿಕ ತಂತ್ರಜ್ಞಾನಗಳನ್ನ ಅಳವಡಿಸಿಕೊಳ್ಳೋದ್ರ ಮೂಲಕ ತರಕಾರಿ ಮತ್ತು ಹೂ ಕೃಷಿಯಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಕಳೆದೆರಡು ವರ್ಷಗಳಿಂದ ಬೆಳೀತಾ ಇರೋ ಸೇವಂತಿಗೆಯಲ್ಲೂ ಒಳ್ಳೆಯ ಲಾಭ ಗಳಿಸ್ತಾ ಇದ್ದಾರೆ Arunkumar.
ಸರ್. ಮುಂಚೆ ನಮ್ಮ ತಾತ ಕಾಲದಿಂದ ನಮ್ಮ ತಂದೆ ಕಾಲದಿಂದ ಕೃಷಿ ರಾಗಿ ಬೇಸಾಯ ಮಾಡ್ತಾಯಿದ್ರು.
ಹ್ಞೂ
ತೋಟ ಅಂತ ಬಂದಿದ್ದು ಒಂದು ಹತ್ತು ಇಪ್ಪತ್ತು ವರ್ಷದಿಂದ ತೋಟ ಅಂತ ಮಾಡ್ತಾಯಿದ್ದೀರಿ.
ಹ್ಞೂ
ನಮ್ಮ ತಂದೆಯವ್ರು ಮಾಡ್ತಾಯಿದ್ರು, ನೆಕ್ಸ್ಟ್ ನೆಕ್ಸ್ಟ್ ಇವಾಗ ನಾವು ಶುರು ಮಾಡಿದ್ದೀರಿ.
ಹ್ಞೂ
ನಾವು ಎಲ್ಲ ತರಕಾರಿ ಬೆಳೀತಾಯಿದ್ರಿ. ಈಗ ಹೊಸದಾಗಿ ಲಾಸ್ಟ್ ಇಯರಿಂದ ಇದು ಐಶ್ವರ್ಯ ವೆರೈಟಿ ಬೆಳೆದಿದ್ರಿ.
ಓಕೆ, ಇದು ಯಾವುದು ಇವಾಗ?
ಐಶ್ ಇದು ಸೆಂಟೆಲ್ಲೋ. ಇದಂದರೆ ಎನಿ ಟೈಮ್ ಬೇಡಿಕೆ ಇರುತ್ತೆ ಇದು ಸೆಂಟೆಲ್ಲೋ ಅನ್ನೋದು
ಅಂದರೆ ಕಲರ್ ಒಂದೇನಾ ಅಥವಾ ಅದು ಏನು ಒಂಚೂರು ವೈಟ್ ಅಥವಾ?
ಸರ್. ಇದರಲ್ಲಿ ವೈಟ್ ಕಲರು ಬರುತ್ತೆ, ಎಲ್ಲೋ ಬರುತ್ತೆ. ನಾನು ಎಲ್ಲೋ ವೆರೈಟಿ ಇದು.
ಹಾಂ ಹಾಂ
ಇದು ಬೇಡಿಕೆ ಬಹುಮುಖ್ಯವಾಗಿ ಬೇಡಿಕೆ ಜಾಸ್ತಿ ಇರುತ್ತೆ ಇದಕ್ಕೆ, ಅದಕ್ಕೆ ಇದೆ ಇದೇ ಬೆಳೀತೀರಿ.
ಇದಕ್ಕೆ ಓಕೆ
ಅತಿ ಹೆಚ್ಚಾಗಿ ಇದ್ದೇ ಸೆಂಟೆಲ್ಲನೇ ಬೆಳೆಯೋದು. ಒಂದೂವರೆ ಎಕರೆಲ್ಲಿದೆ.
ಓಕೆ
ಒಂದು ಎಂಟು ಇಂದ ಒಂಬತ್ತು ಸಾವಿರ ನಾರು ಒಂಬತ್ತು ಸಾವಿರ ನಾರು ಆಗುತ್ತೆ, ನಾಟಿ ಆಗುತ್ತೆ. ಈ ಹಾಂ
ಒಂಬತ್ತು ಸಾವಿರ ನಾರು ಇದೆ ಇಲ್ಲಿ ಒಟ್ಟು ಒಟ್ಟು. ನೀವು ಫಸ್ಟಿಗೆ ಅಂದರೆ ಈಗ ನಾರುಗಳನ್ನು ಎಲ್ಲಿಂದ ತಂದ್ರಿ? ಇದನ್ನು ಹೇಗೆ ಎಷ್ಟು ಕೊಟ್ಟು ತಂದ್ರಿ? ಎಲ್ಲಿಂದ ನೀವೇ ಮಾಡ್ಕೊಂಡ್ರಾ ಅಥವಾ ಹೇಗೆ ಅಂತ?
ಇಲ್ಲ ಸರ್, ನಾವೇ ಮಾಡಲ್ಲ. ಇದು ಟಿಶ್ಯೂ ಕಲ್ಚರಿಂದ ಅವ್ರು ಕೆಲವು ನರ್ಸರಿಯವರು ಮಾಡಿ ಸ್ವಂತ ನರ್ಸರಿಲಿ ಅವ್ರನ್ನ ಬೇರು ಬಿಡಿಸಿ ತು ಕೊಡ್ತಾರೆ ಸರ್.
ಹ್ಞೂ
ಅದು ಕಲ್ಕತ್ತಾಯಿಂದ ಬರುತ್ತೆ ನಾರು. ಆ ಲಾಸ್ಟ್ ಸರಿ ಒಂದು ನಾರಿಗೆ ಎರಡು ರೂಪಾಯಿ ಎಪ್ಪತ್ತು ಪೈಸೆ ಬಿತ್ತು ಸರ್.
ಓಕೆ ಓಕೆ ಒಂದು ನಾರಿಗೆ ಎಷ್ಟು ಈಗ ಇದಿಲ್ಲಿ? ಅಂದರೆ ನಿಮಗೆ ನಾರಿಗೆ ಎಷ್ಟು ಆಯ್ತು ಇವಾಗ ಹಾಗಾದರೆ ಟೋಟಲ್ ಖರ್ಚಿಲ್ಲ ಹಾಗಾದರೆ
ಒಂದೆಲ್ಲ ಒಂದು ಒಂದು ಟ್ವೆಂಟಿ ಟೂ ತೌಸಂಡ್ ಬೀಳುತ್ತೆ ಸರ್ ನಾರಿಗೆ ಮಾತ್ರ.
ನಾರಿಗೆನೆ? ಪ್ರಾರಂಭದ ಹಂತದಲ್ಲಿ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಸಸಿಗಳು ನಿಮ್ಮದು ಎಷ್ಟು ಹೆಲ್ದಿಯಾಗಿರುತ್ತೆ ಅಂತಂದರೆ ಆರೋಗ್ಯವಂತವಾಗಿರುತ್ತೆ, ಅಷ್ಟು ಕ್ರಾಪ್ ಮುಂದೆ ಚೆನ್ನಾಗಿ ಬರುತ್ತೆ. ಸೊ ಇವರು ಅಂತಂದರೆ ಒಂದು ನರ್ಸರಿಗಳಿಂದ ಅಲ್ಲಿ ಬೆಳೆಸಂಥ ಒಂದು ಸಸಿಗಳನ್ನು ತೊಗೊಂಡು ಬಂದು ಇಲ್ಲಿ ನಾಟಿ ಮಾಡಿದ್ದಾರೆ.
ಈಗ ಒಂದು ಸಾರಿ ನಾರು ತಂದ ಮೇಲೆ ಅದನ್ನು ನಾಟಿ ಮಾಡುವಂಥದ್ದು ಏನಿದೆ ಆ ಕ್ರಮ, ಅದು ತುಂಬ ಇಂಪಾರ್ಟೆಂಟು. ಇಲ್ಲಿ ಇವ್ರು ಏನು ಅರುಣ್ ಅವರು ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಬೆಡ್ ಮಾಡಿ ಅದ್ರ ಮೇಲೆ ನಾಟಿ ಮಾಡಿದ್ದಾರೆ. ಅವರು ಈಗ ಅಂದರೆ ಟ್ರೆಡಿಷ್ನಲ್ ಮೆಥಡ್, ಈಗ ಹಳೆಯ ಒಂದು ಪದ್ಧತಿಯಲ್ಲಿ ಅವ್ರು ನಾಟಿ ಮಾಡಿಲ್ಲ, ಬೆಡ್ ಮಾಡಿ ಅದನ್ನು ನಾಟಿ ಮಾಡಿದ್ದಾರೆ. ಸೊ ಈಗ ನೀವು ಬೆಡ್ ಮಾಡಬೇಕಾದ್ರೆ ಯಾವ ರೀತಿ ಅಂತಂದರೆ ಪ್ರಿಪ್ರೇಷನ್ ಒಂದು ಇರುತ್ತಲ್ಲ, ಏನೇನು ಮಾಡಬೇಕು, ಏನು ಅದಕ್ಕೆ ಎಷ್ಟು ಗೊಬ್ಬರ ಹಾಕಬೇಕು, ಹೇಗೆ ಅನ್ನೋದು ಒಂದು ಸ್ವಲ್ಪ ಡೀಟೇಲಾಗಿ ಹೇಳಿ, ರೈತರಿಗೆ ಒಂದು ಅರ್ಥ ಆಗುತ್ತೆ ಕರೆಕ್ಟಾಗಿ ಏನಂತ.
ಸರ್, ಒಂದು ಮೂರರಿಂದ ನಾಲ್ಕು ಬಾರಿ ಉಳುಮೆ ಮಾಡ್ಕೊಬೇಕು ಆಳವಾಗಿ.
ಹ್ಞೂ
ಮತ್ತು ರೋಟ್ರಿ ಮಾಡ್ಕೊಂಡು ಆರು ಅಡಿಗೆ ಸಾಲು ಮಾಡ್ಕೊತೀರಿ.
ಹ್ಞೂ
ಆ ಬೆಡ್ಗೆ ಏನು ಮಾಡ್ತೀರಿ ಅಂದರೆ ಒಂದು ಒಂದು ಎಕರೆಗೆ ನಾಲ್ಕರಿಂದ ಐದು ಲೋಡು ತಿಪ್ಪೆ ಗೊಬ್ಬರ ಹಾಕ್ತೀರಿ. ಇದ್ರದ್ದು ಎರೆಹುಳು ಗೊಬ್ಬರ ಹಾಕ್ತೀರಿ.
ಎರೆಹುಳ ಗೊಬ್ಬರ.
ಎರೆಹುಳು ಗೊಬ್ಬರ ಅದೊಂದು ನಾ ನಲ್ವತ್ತು ಬ್ಯಾಗ್ ಹಾಕಿದ್ದೀರಿ.
ಹ್ಞೂ
ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಮತ್ತು ಟ್ರೈಕೋಡರ್ಮ ಸೂಡೋಮೋನಸ್ಸು ಪೌಡ್ರ್ ಬರುತ್ತೆ, ಪೌಡ್ರ್ ಮೇಂಟೈನ್ ಮಾಡ್ತೀರಿ.
ಹ್ಞೂ ಹ್ಞೂ
ತಿರ್ಗಾ ಜಿಂಕು, ಬೋರಾನು, ಬೋರೆಕ್ಸು ಅವೆಲ್ಲ ಬೆಡ್ಗೆ ಹಾಕ್ಬಿಟ್ಟು ಬೆಡ್ಡು ಮುಚ್ಚಿಬಿಟ್ಟು ಮಲ್ಚಿಂಗ್ ಮಾಡ್ತೀರಿ.
ಹ್ಞೂ ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ಇನ್ನೂ ಹಳೆ ಪದ್ಧತಿಯಲ್ಲೇ ಬೋತ್ ತೆಗೆದು ನಾರು ತಂದ ಮೇಲೆ ಬೋತ್ ತೆಗೆದು ಅದ್ರ ಮೇಲೆ ಅಲ್ಲಿ ಅಲ್ಲಿ ನಾಟಿ ಮಾಡುವಂಥದ್ದು ಒಂದು ಸಾಮಾನ್ಯವಾಗಿ ನೋಡ್ತೀವಿ. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಇವರು ಇಲ್ಲೇ ಬೆಡ್ ಮಾಡಿಕೊಂಡು ಏರ್ ಮಡಿ ಅಂತ ಏನು ಹೇಳ್ತೀವಿ, ಏರ್ ಮಡಿ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ನಾಟಿ ಮಾಡಿದ್ದಾರೆ. ಅರುಣ್ ಅವ್ರಿಗೆ ಅಂದರೆ ಇದು ಇಲ್ಲಿಂದ ಇಲ್ಲಿಗೆ ಅಂದರೆ ಇದು ನಿಮ್ಮದು ಬೆಡ್ ಎಷ್ಟು ಸೈಜ್ ಇದೆ, ಈ ಬೆಡ್ ಅಗಲ ಎಷ್ಟಿದೆ, ಆಮೇಲೆ ಇದನ್ನೆಲ್ಲ ಸ್ವಲ್ಪ ಡೀಟೇಲಾಗಿ ಹೇಳಿ ಎಷ್ಟು ಏನು ಅಂತ ಹೇಳಿ.
ಸರ್ ಇದು
ಇದು
ಸರ್ ಇದು ಸಾಲಿಂದ ಸಾಲಿಗೆ ಆರು ಅಡಿ ನಾವು ಮೇಂಟೆ ಮೇಂಟೈನ್ ಮಾಡ್ತೀವಿ ಸರ್.
ಅಂದರೆ ಸಾಲಿನ ಸಾಲಿಗೆ ಅಂದರೆ ಈ ಒಳಗಡೆ ಈ ಸಾಲಿಂದ ಹೀಗೆ ಇಲ್ಲಿಗೆ ಇದು ಆರು ಅಡಿ ಇದೆ.
ಈ ಸಾಲಿಂದ ಸಾಲಿಗೆ ಆರು ಅಡಿ ಮೇಂಟ್ ಆರು ಅಡಿ ಮೇಂಟೈನ್ ಮಾಡ್ತೀರಿ.
ಓಕೆ, ಇದು ಬೆಡ್ ಎಷ್ಟು ಅಗಲ ಇರುತ್ತೆ ಈಗ ಇದು?
ಬೆಡ್ಡು ಇದು ಮೂರು ನಾಲ್ಕು ಅಡಿ ಪೇಪರ್ ಹಾಕ್ತೀರಿ, ಫೋರ್ ಫೀಟ್ದು.
ಹ್ಞೂ ಹ್ಞೂ
ಇದು ಎರಡೂವರೆ ಅಡಿ ಬೆಡ್ ಬಂದ್ಬಿಡುತ್ತೆ. ಎರಡೂವರೆ ಅಡಿ ಬೆಡ್ ಅಗಲ ಬರುತ್ತೆ.
ಎರಡೂವರೆ ಬೆಡ್. ಹಾಂ,
ನಾರಿಂದ ನಾರಿಗೆ ಒಂದೂವರೆ ಅಡಿ, ಒಂದು ಕಾಲು ಅಡಿ ನಾಟಿ ಮಾಡ್ತೀರಿ, ಒಂದೂವರೆ.
ಇಲ್ಲೇ ಒಂದೂವರೆ ಒಂದೂವರೆ ಇರುತ್ತೆ. ಅಲ್ಲೇನು ಜಿಗ್ಜಾಗ್ ಇರುತ್ತಾ ಅಥವಾ ಒಂದು ಸ್ಟ್ರೇಟಾಗಿ ಮಾಡ್ಕೊಂಡು ಹೋಗ್ತೀರಾ?
ಇದು ಕೆಲವು ಸೀಸನಲ್ಲಿ ಜಿಗ್ಜಾಗ್ ಮಾಡಬೇಕಾಗುತ್ತೆ.
ಹ್ಞೂ
ಈ ಸೀಸನ್ನು ಈ ಸೀಸನಲ್ಲಿ ಮಾತ್ರ ನಾವು ಸಿಂಗಲ್ ನಾರ್ ಮಾಡಿ ಸ್ಟ್ರೈಟ್ ಲೈನೇ ಮಾಡ್ತೀರಿ.
ಸ್ಟ್ರೇಟ್ ಲೈನೇ ಒಂದೇ ಮಾಡ್ತೀರಿ.
ಹಾಂ,
ಮತ್ತು ಡ್ರಿಪ್ ನೀವು ಒಂದು ಒಂದು
ಡಬಲ್ ಲೈನ್ ಡ್ರಿಪ್ ಮಾಡ್ತೀರಿ ಸರ್. ಕಾಣಿಸಲ್ಲ ಸರ್.
ಹ್ಞೂ ಒಳಗಡೆ ಇಲ್ಲಿ ಕಾಣಿಸಲ್ಲ, ಅದು ಒಳಗಡೆ ಇರುತ್ತೆ ಸರ್ ಇದು ಡ್ರಿಪ್ಪು ಕಾಣಿಸಲ್ಲ.
ಹ್ಞೂ
ಸೊ ಹೀಗೆ ಮಾಡೋದ್ರಿಂದ ಅಂದರೆ ಈಗ ಬೆಡ್ ಮಾಡಿ ಈ ಥರ ಮಲ್ಚಿಂಗ್ ಮಾಡೋದ್ರಿಂದ ಏನೊಂದು ಅಡ್ವಾಂಟೇಜ್ ಏನಂತಂದರೆ ರೋಗಗಳ ಬಾಧೆ ಕಡಿಮೆ ಇರುತ್ತೆ, ನೀವು ಕೊಟ್ಟಂಥ ಗೊಬ್ಬರ ಎಲ್ಲಿ ಒಂದು ಲಾಸ್ ಆಗೋದಿಲ್ಲ, ಮತ್ತು ಕಡಿಮೆ ನೀರಲ್ಲೇ ನೀವು ಬೆಳೆ ಬೆಳ್ಕೊ ಬೆಳಿಬಹುದು. ಸೊ ಅದರಿಂದ ಒಂದು ಏನಂತಂದರೆ ಈ ಥರ ಬೆಡ್ ಮಾಡಿ ನೀವು ಮಲ್ಚಿಂಗ್ ಮಾಡೋದ್ರಿಂದ ಅದೊಂದು ನಿಮಗೆ ಒಂದು ಪ್ರಯೋಜನ ಅಂತಲೇ ಹೇಳ್ಬೋದು.
ನಾಟಿ ಆದಮೇಲೆ ಸರ್ ಇದಕ್ಕೆ ಡ್ರಂಚಿಂಗ್ ಮಾಡಬೇಕಾಗುತ್ತೆ.
ಏನು ಡ್ರೆಂಚಿಂಗ್ ಮಾಡಿದ್ರಿ ಇದು?
ಒಲಾಗ್ರ ಕಂಪ್ನಿದು ಕೆಲವು ಬ ರಾಡಿಫಾರ್ಮ್ ಅಂತ ಬರುತ್ತೆ, ಅದನ್ನು ಡ್ರಂಚಿಂಗ್ ಮಾಡಿದ್ರಿ.
ಹ್ಞೂ
ಅದು ಮಾಡಿಬಿಟ್ಟು ಅದ್ರ ಜೊತೆಯಲ್ಲಿ ಇದು ಕೊಡ್ತಾರೆ, ಹ್ಯೂಮಿಕ್ ಆಸಿಡ್ ಎಲ್ಲ ಕೊಡ್ತಾರೆ.
ಹ್ಞೂ
ನೆಕ್ಸ್ಟ್ ಬಂದ್ಬಿಟ್ಟು ಸಾ ಇದ್ರದ್ದು ಇಂಡೋ ಅಮೇರಿಕನ್ ಬಯೋಟೆಕ್ದು ಸಾಯಿಲ್ ಕೇ ಕೇರ್ ಅನ್ನೋದು ಅದು ಮಾಡ್ತಿರೋದು.
ಹ್ಞೂ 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 ಹ್ಞೂ
ಅದು continue weekly one time weekly one time ಮಾಡ್ತಾ ಇರ್ತೀರಿ ಸರ್. ಅದು
ಹೌದು ಹೌದಾ? ಈಗ ಸಾಯಿಲ್ ಕೇರ್ ಆದಮೇಲೆ
ಸಾಯಿಲ್ ಕೇರ್ ಅನ್ನೋದು ಒನ್ ಒನ್ ಟೈಮ್ ಕೊಡ್ತೀರಿ, ಟೂ ಇನ್ನೊಂದು ಟೈಮ್ ಒನ್ ವೀಕ್ ಆದಮೇಲೆ ಟೂ ಕೊಡ್ತೀರಿ, ಮತ್ತೆ ಒನ್ ಕೊಡ್ತೀರಿ.
ಹ್ಞೂ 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 ಹ್ಞೂ
ಆ ಗಿಡ ಏನಾದರೂ ಸಾಯಕ್ಕೆ ಏನಾದರೂ ಬಂತಂದರೆ ವಿಲ್ಟ್ ಪ್ರಾಬ್ಲಮ್ ಇತ್ತಂದರೆ ಅವ್ರದ್ದು ಜಿಂಜರ್ ಸ್ಪೆಷಲ್ ಅಂತಿದೆ, ಆ ಇಂಡೋ ಅಮೇರಿಕನ್ ಬಯೋಟೆಕ್ ಅವ್ರದ್ದೇ ಜಿಂಜರ್ ಸ್ಪೆಷಲ್ ಅಂತಿದೆ, ಅದು ವಿಲ್ಟ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಡ್ರೆಂಚಿಂಗ್ ಮಾಡ್ತೀರಿ, ಸ್ಟಾರ್ಟಿಂಗು ಡ್ರೆಂಚಿಂಗ್ ಮಾಡ್ತೀರಿ, ನಾಟಿ ಮಾಡಿ ಟೆನ್ ಡೇಸ್ಗೆ ಡ್ರೆಂಚಿಂಗ್ ಮಾಡ್ತೀರಿ.
ಅಂತ ಕೊಟ್ಟಿದ್ರಿ ಡ್ರೆಂಚಿಂಗ್. ಓಕೆ. ಹ್ಞೂ
ಇದು ರೂಟ್ ಡೆವಲಪ್ಮೆಂಟ್ ಆಗುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಇರೋ ಗೊಬ್ಬರ ಎಲ್ಲ ಸ್ವಲ್ಪ ಗಿಡಕ್ಕೆ ತಾಕತ್ತು ಕೊಡುತ್ತೆ, ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟು ಒನ್ ವೀಕ್ ಆದಮೇಲೆ ನೆಕ್ಸ್ಟು ಟೂ ಬಿಡ್ತೀರಿ, ಇದರಲ್ಲಿ ಟೂ ಇದೆ, ಸಾಯಿಲ್ ಕೇರ್ ಟೂ ಇದೆ, ಆ ಟೂ ಬಿಡ್ತೀರಿ.
ಓಕೆ ಓಕೆ
ನೆಕ್ಸ್ಟು ಅದು ಒನ್ ಹಂಗೆ ಕಂಟಿನ್ಯೂ ಆಗ್ತಾ ಇರ್ತದೆ.
ಓಕೆ. ಇದು ಟೂನಾ?
ಇದು ಟೂ ಸರ್,
ಹಾಂ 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 ಹಾಂ. ಸೊ ಇದನ್ನು ಕೊಟ್ಟ ಮೇಲೆ ನೀವು ಇದನ್ನು ಕೊಡ್ತೀರಾ?
ಇದು ಕೊಡ್ತೀರಿ. ವ
ಅಂದರೆ ನೀವು ಈಗ ಈಗ ಅಂದರೆ ಈಗ ಸ್ಟಾರ್ಟಿಂಗಲ್ಲಿ ಕೊಟ್ರಿ, ಡ್ರೆಂಚ್ ಮಾಡಿದ್ರಿ, ಆಮೇಲೆ ಡ್ರಿಪ್ ಮುಖಾಂತರ ಈಗ ಕೊಡ್ತಾ ಇದ್ದೀರಿ.
ಹಾಂ
ಎಷ್ಟು ದಿನಕ್ಕೊಂದ್ಸಲ ಈಗ ಕೊಡ್ತಾ ಇದ್ದೀರಿ ಈಗ ಇದನ್ನು?
ಸರ್, ಈಗ ಇದೊಂದು ಫಿಫ್ಟೀನ್ ಡೇಸ್ ಕೊಡ್ತಾಯಿದ್ದೀನಿ ಸರ್.
ಅಂದರೆ ಹದಿನೈದು ದಿವ್ಸಕ್ಕೊಂದ್ಸಲ ಒಂದು ಎಷ್ಟು ನಿಮಗೆ ಲೀಟ್ರ್ ಬೇಕಾಗುತ್ತೆ ಇದು?
ಸರ್ ಒಂದು ಎಕರೆಗೆ ಸ್ಟಾರ್ಟಿಂಗ್ ಆದರೆ ಚಿಕ್ಕ ಗಿಡ ಆದರೆ ಒಂದು ಐದು ಲೀಟ್ರ್ ಸಾಕಾಗುತ್ತೆ, ದೊಡ್ಡ ಗಿಡ ಆದರೆ ಒಂದು ಹತ್ತು ಲೀಟ್ರ್ ಬೇಕಾಗುತ್ತೆ ಸರ್.
ಹ್ಞೂ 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 ಇದನ್ನು ತಯಾರಿಸಿದಂಥ ಕಂಪ್ನಿಯವರೇ ಇವತ್ತು ಇಲ್ಲೇ ಬಂದಿದ್ದಾರೆ. ಸರ್ ನಮಸ್ತೆ. ಇದು ಸರ್ ಇದು ಆ್ಯಕ್ಚುಲಿ ಇದು ಅಂದರೆ ಸಾಯಿಲ್ ಕೇರಲ್ಲಿ ಇದರಲ್ಲಿ ಏನಿದೆ ಮತ್ತು ಇದು ರೈತರಿಗೆ ಯಾವ ರೀತಿ ಒಂದು ಅಂದರೆ ಬೆಳೆಗೆ ಇದೊಂದು ಯಾವ ರೀತಿ ಹೆಲ್ಪ್ ಆಗುತ್ತೆ ಮತ್ತು ಇದನ್ನು ಯಾವ ರೀತಿ ಕೊಡಬೇಕು ರೈತರು ಅನ್ನೋದನ್ನು ಹೇಳಿ ಒಂದು.
ಸೊ ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಹೊಸಕೋಟೆ ತಾಲೂಕಿನ ತವರೆ ಗ್ರಾಮದ Arunkumar ಎಂಬ ರೈತರ ತಾಕಿಗೆ ಬಂದಿದ್ದೀವಿ. ಸೊ ಪ್ರಾರಂಭದಿಂದಲೂ ಕೂಡ ನಾನು ಈ ತಾಕಿಗೆ ಭೇಟಿ ಕೊಡ್ತಾ ಇರ್ತೀನಿ ಆಗಾಗ್ಗೆ. ಸೊ ಕಾರಣ ಇಷ್ಟೇ, ನಮ್ಮ ಇಂಡೋ ಅಮೆರಿಕನ್ ಬಯೋಟೆಕ್ ಕಂಪನಿಯ ಸಾಯಿಲ್ ಕೇರ್ ಒಂದು ಮತ್ತು ಎರಡನ್ನು ಬಳಕೆ ಮಾಡಿದ್ದಾರೆ. ಸೊ ತಾವು ಹೇಳ್ದಂಗೆ ಇದು ದ್ರವರೂಪದ ಸೂಕ್ಷ್ಮಾಣು ಜೀವಾಣು ಗೊಬ್ಬರ.
ಅವ್ರು ಹೇಳ್ತಾ ಇದ್ರು ಈಗ ನಾವು ಆರಂಭದಿಂದಲೇ ನಾವು ಈಗ ಸಾಯಿಲ್ ಕೇರ್ ಯೂಸ್ ಮಾಡಿದ್ದೀವಿ, ಇದು ಒಳ್ಳೆಯ ಒಂದು ಬೆಸ್ಟ್ ರಿಸಲ್ಟು. ಮತ್ತು ಈಗ ನಾನು ನೋಡ್ತಾ ಇದ್ದೆ ತುಂಬ ಬೆಳೆ ತುಂಬ ಚೆನ್ನಾಗಿ ಬಂದಿದೆ ಈಗ ಇದು, ಅದಕ್ಕೆ ಇದು ಕೂಡ ಒಂದು ಕಾರಣ ಅಂತ ಅವ್ರು ಹೇಳಿದ್ರು ಇವಾಗ. ಸೊ ಇದರಲ್ಲಿ ಈಗ ಅಂಥದ್ದೇನಿದೆ ಇದರಲ್ಲಿ ಅಂತ
ಇಲ್ಲಿ ಬಹು ಮುಖ್ಯವಾಗಿ ನಾನು ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ, ಬಹುತೇಕ ರೈತರು ಹೆಚ್ಚಿಗೆ ರಾಸಾಯನಿಕ ಗೊಬ್ಬರಗಳನ್ನಷ್ಟೇ ಬಳಕೆ ಮಾಡ್ತಾ ಇದ್ದಾರೆ. ಇವನ್ನು ಕೊಟ್ಟಿಗೆ ಗೊಬ್ಬರ ಕೂಡ ಕೊಡ್ತಾ ಇಲ್ಲ. ಸಮಗ್ರ ಪೋಷಕಾಂಶಗಳು ಅಂತ ನಾವೇನು ಕರಿತೀವಿ, ಕೊಟ್ಟಿಗೆ ಗೊಬ್ಬರನೂ ಕೊಡಬೇಕು, ರಾಸಾಯನಿಕ ಗೊಬ್ಬರನೂ ಕೊಡಬೇಕು, ಜೈವಿಕ ಗೊಬ್ಬರಗಳನ್ನು ಸಹ ಕೊಡಬೇಕು.
ಅದನ್ನು ಬಿಟ್ಟು ಇನ್ನೂ ಕೂಡ ಕೊಡಬೇಕು. ಹೌದು.
ಇವತ್ತು ಏನು ಯಥೇಚ್ಛವಾಗಿ ರಸಗೊಬ್ಬರಗಳು ಹಾಕೋದ್ರಿಂದ ಇದು ಈ ರ ಭೂಮಿಯ ಫಲವತ್ತತೆ ಕೂಡ ಹಾಳಾಗ್ತಾ ಇದೆ, ಸವಳು ಭೂಮಿ ಆಗ್ತಾ ಇದೆ.
ಹ್ಞೂ ಹೌದು.
ಅದಕ್ಕೋಸ್ಕರ ಇವರು ಸಮಗ್ರ ಪೋಷಕಾಂಶಗಳ ಅಂಗವಾಗಿ ನಾವು ಇದನ್ನು ಜೈವಿಕ ಜೀವಾಣು ದ್ರವರೂಪದ ಏನು ಮೈಕ್ರೋಬ್ಸ್ ಅಂತ ಏನು ಕರಿತೀವಿ, ಸಾಯಿಲ್ ಕೇರ್ ಒಂದು ಮತ್ತು ಎರಡನ್ನು ನಾವು ಕೊಡ್ತಾ ಇದ್ದೀವಿ.
ಏನಿದೆ ಸರ್ ಆ್ಯಕ್ಚುಲಿ ಏನಿದೆ ಇದರಲ್ಲಿ ಅಂದರೆ ಈಗ ಜೈವಿಕ ಜೀವಾಣು ಅಂದರೆ ಯಾವುದೇ ಯಾವುದು ಏನೇ ಹಾಂ ಜೈವಿಕ ಜೀವಾಣು.
ಇದು ಇದರಲ್ಲಿ ನೋಡಿ, ಇದರಲ್ಲಿ ಸಾಯಿಲ್ ಕೇರ್ ಒಂದಂತ ಏನು ಇದೆ, ನಾವು ಸಾರಜನಕವನ್ನು ಪೂರೈಕೆ ಮಾಡುವಂಥ ಜೀವಾಣು ಗೊಬ್ಬರ ಇದೆ, ಅದರಲ್ಲಿ ಅಜಿಟೋಬ್ಯಾಕ್ಟರ್ ಅಂತ ಒಂದಿದೆ.
ಹ್ಞೂ
ಆಮೇಲೆ ಜೊತೆಗೆ ನಾವು ರಂಜಕ ಕರಗಿಸುವಂಥ ಗೊಬ್ಬರ ಕೂಡ ಇದೆ ಇದರಲ್ಲಿ.
ಹ್ಞೂ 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 ಓಕೆ.
ಸೊ ಎರಡು ಏನಿದೆ ಸಾಯಿಲ್ ಕೇರ್ ಎರಡು ಅಂತ ನಾವು ಏನು ಹೇಳಿದ್ದೀವಿ, ಇದರಲ್ಲಿ ಪೊಟ್ಯಾಶ್ ಪೊಟ್ಯಾಶ್ ಕರಗಿಸುವಂಥ ಸೂಕ್ಷ್ಮಾಣು ದ್ರವರೂಪದ ಜೈವಿಕ ಗೊಬ್ಬರ ಇದೆ.
ಹ್ಞೂ
ಬೆಳೆಗೆ ಆ ಪೋಷಕಾಂಶಗಳು ಭಾಳ ಮುಖ್ಯವಾಗಿರುತ್ತೆ. ಜಿಂಕು ಮತ್ತು ಮೆಗ್ನೀಷಿಯಮ್ ಸಾಲುಬಲೈಸಿಂಗ್ ಕೂಡ ಬ್ಯಾಕ್ಟೀರಿಯಾ, ಅದು ಕೂಡ ಬ್ಯಾಕ್ಟೀರಿಯಾ, ಇವೆಲ್ಲ ಕೂಡ ಸೂಕ್ಷ್ಮಾಣುಜೀವಿಗಳು.
ಹ್ಞೂ ಓಕೆ. ಈಗ ಯಾವ ರೀತಿ ನೀವು ರೆಕಮೆಂಡ್ ಮಾಡ್ತೀರಿ ಇದನ್ನು? ಯಾವಾಗ ಯೂಸ್ ಮಾಡಬೇಕು ಅಂತಂದರೆ ಯಾವಾಗ ಇದನ್ನು ಬಳಕೆ ಮಾಡುವಂಥದ್ದು ಹೆಂಗೆ ಇದನ್ನು?
ಇದನ್ನು ನಾವು ಪ್ರಾರಂಭದಿಂದಲೂ ಕೂಡ ಮಾಡಬೇಕಾಗುತ್ತೆ. ಬಹುತೇಕ ರೈತರು ಯಾವಾಗ ಪ್ರಾರಂಭದಿಂದ ಅಂತಂದರೆ ಇವನ್ನು ನಾರು ಏನು ಟ್ರೇ ನಾರು ತರ್ತಾರೆ ನೋಡಿ ನರ್ಸರಿಯಿಂದ, ಅಲ್ಲಿ ಟ್ರೇಗೂ ಕೂಡ ಡ್ರಂಚ್ ಮಾಡಿದರೆ ಇನ್ನೂ ಕೂಡ ಒಳ್ಳೆಯದು.
ಹ್ಞೂ ಓಕೆ.
ಇನ್ನೂ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಈ ಬೆಡ್ ಏನು ಮಾಡಿರ್ತಾರೆ, ಬೆಡ್ಡು ಬೆಡ್ಡಿಗೂ ಕೂಡ ಡ್ರಂಚ್ ಮೊದಲೇ ಬಿಟ್ಟು ಬಿಟ್ಟರೆ ಇದನ್ನು ಏನು ಈ ನಾಟಿ ಮಾಡೋದಕ್ಕಿಂತ ಮುಂಚೆ ಅದರಲ್ಲಿರ್ತಕ್ಕಂಥ ಈ ನಾವೇನು ಈ ಬ್ಯಾಕ್ಟೀರಿಯಾ ಅಥವಾ ಫ ಇದು ಶಿಲೀಂಧ್ರ ರೋಗಾಣುಗಳು ಸಾಯಿಸ್ಬೋದು ನಾವು.
ಹ್ಞೂ
ಸೊ ಆಮೇಲೆ ಬೆಳೆ ನಾಟಿ ಆದಮೇಲೆ ಹದಿನೈದು ದಿವಸಕ್ಕೊಮ್ಮೆ ಸಾಯಿಲ್ ಕೇರ್ ಒಂದು ಮತ್ತು ಹದಿನೈದು ದಿವಸ ಆದಮೇಲೆ ಟೂ, ಈ ಥರ ಪುನರಾವರ್ತನೆ ಮಾಡ್ತಾ ಹೋದರೆ ಸೊ ಬೆಳೆ ಸು ಚೆನ್ನಾಗಿ ಫಸಲು ಚೆನ್ನಾಗಿ ಒಳ್ಳೆ ಹೆಲ್ತಿಯಾಗಿರುತ್ತೆ, ಆರೋಗ್ಯವಾಗಿ ಬರ್ತದೆ.
ಅಂದರೆ ಜೊತೆಗೆ ನನಗನ್ಸುತ್ತೆ ಇದನ್ನು ಬಳಕೆ ಮಾಡೋದ್ರಿಂದ ಈಗ ಅವ್ರು ಏನು ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳು ಏನು ತರ್ತಾರಲ್ಲ ಅದ್ರ ಮೇಲಿನ ಖರ್ಚು ಕಡಿಮೆ ಮಾಡ್ಬೋದಾ ಅಂತ ಇಲ್ಲಿ.
ಬಹುತೇಕ ಇವರು ಹೆಚ್ಚಿಗೆ ರಸಗೊಬ್ಬರಗಳನ್ನು ಕೂಡ ಕಡಿಮೆ ಮಾಡಿದ್ದಾರೆ.
ಹ್ಞೂ
ಯಾಕೆ ಅಂತಂದರೆ ಇವರು ಸಾಯಿಲ್ ರಿಚ್ ಅಂತೇಳಿ ಎರೆಹುಳ ಗೊಬ್ಬರ, ನಮ್ಮ ಕಂಪ್ನಿದೇ ಒಂದು ಬ್ರ್ಯಾಂಡ್ ಇದೆ, ಅದನ್ನು ಕೂಡ ಎರೆಹುಳ ಗೊಬ್ಬರ ಉಪಯೋಗ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಇವರು ಜೀವಾಮೃತ ಮಾಡ್ತಾ ಇದ್ದಾರೆ. ಜೀವಾಮೃತಕ್ಕೆ ಸಾಯಿಲ್ ಕೇರ್ ಒನ್ನನ್ನು ಅವರು ಮಿಕ್ಸ್ ಮಾಡಿ ಇನ್ಕ್ಯುಬೇಷನ್ ಮಾಡಿ ಒಂದು ವಾರ ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ನಾಲ್ಕೈದು ದಿವಸ ಒಂದು ವಾರ ಇನ್ಕ್ಯುಬೇಷನ್ ಮಾಡಿ ಅದನ್ನು ಕೂಡ ಡ್ರಿಪ್ ಮುಖಾಂತರ ಬಿಡ್ತಾಯಿದ್ದಾರೆ.
ಜೀವಾಮೃತ ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ತೀರಾ ಇದನ್ನು ಒಂಚೂರು ಹೇಳಿ ರೈತರಿಗೆ ಮಾಡ್ತೀರಾ ಅಂತ.
ಸರ್, ನಾವು ಜೀವಾಮೃತ ರೆಡಿ ಮಾಡಬೇಕಾದ್ರೆ ಒಂದು ಇಪ್ಪತ್ತು ಲೀಟರ್ ನಾಟಿ ಹಸು ಗಂಜಲ,
ಹಾಂ ಹಾಂ ತೆಗೀರಿ ತೋರಿಸಿ. ಹಾಂ ಹಾಂ ಹ್ಞೂ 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 ಇದು ಜೀವಾಮೃತನ ಈಗ
ಹಾಂ ನೋಡಿ, ಇದು ಅರ್ಧ ಖಾಲಿ ಆಗಿದೆ. ಅದು ಜೀವಾಮೃತ ಸರ್, ಇದು ರೆಡಿ ಇದೆ, ರೆಡಿ ಟು ಯೂಸು.
ಯೂಸು.
ಇದಕ್ಕೆ ನಾವು ಇಪ್ಪತ್ತು ಲೀಟರ್ ನಾಟಿ ಹಸು ಗಂಜಲ, ಇಪ್ಪತ್ತು ಕೆ ಜಿ ನಾಟಿ ಹಸು ಸಗಣಿ, ಎರಡು ಕೆ ಜಿ ಕಡಲೆ ಹಿಟ್ಟು, ಎರಡು ಕೆ ಜಿ ಆರ್ಗ್ಯಾನಿಕ್ ಬೆಲ್ಲ, ಅದ್ರ ಜೊತೆಲೇ ಆಮೇಲೆ ನೋಡಿ ಇದು Care One Indo American Biotech ಅವ್ರದ್ದು ಕೇರ್ ಒನ್, ಇದು ಕಲ್ಚರ್ ಯೂಸ್ ಮಾಡ್ತಾ ಇರ್ತೀವಿ ನಾವು.
ಹ್ಞೂ
ಇದ್ರಲ್ಲಾಗ ಇನ್ನೂ ಹೆಚ್ಚಿಗೆ ಅದ್ರಲ್ಲಿ ಬಿಲ್ಡ್ ಆಗೋದ್ರಿಂದ ಹೆಚ್ಚಿಗೆ ನಮಗೆ ಜೀವಾಣು ಸಿಗುತ್ತೆ ಸರ್ ಇದರಲ್ಲಿ. ಇದರಿಂದ ನಮ್ಗೆ ಇಳುವರಿ ಸ್ವಲ್ಪ ರೋಗ ಮುಕ್ತ ಗಿಡ ಚೆನ್ನಾಗಿರುತ್ತೆ.
ಓಕೆ, ಇದನ್ನು ಅದ್ರಲ್ಲಿ ಮಿಕ್ಸ್ ಮಾಡಿಬಿಡ್ತೀರಾ?
ಮಿಕ್ಸ್ ಮಾಡುತ್ತೆ ಸರ್.
ಎಷ್ಟಕ್ಕೆ ಎಷ್ಟು ಅದು ಇನ್ನೂರು ಲೀಟ್ರಿಗೆ ಎಷ್ಟು ಮಿಕ್ಸ್ ಮಾಡ್ತೀರಾ?
ಇನ್ನೂರು ಲೀಟ್ರಿಗೆ ಒಂದು ಕೆ ಜಿ ಒಂದು ಲೀಟ್ರ್ ಸಾಕು, ನಾನು ಐದು ಲೀಟ್ರ್ ಇದಕ್ಕೆ ಯೂಸ್ ಮಾಡ್ಬಿಡ್ತೀನಿ.
ಮಾಡಿಬಿಡ್ತೀನಿ. ಅದು
ಐದು ಲೀಟ್ರ್ ಯೂಸ್ ಮಾಡ್ತೀನಿ, ಒಂದು ಒಂದೂವರೆ ಎಕರೆಗೆ ನಮಗೆ ಟೂ ಟೈಮ್ಗೆ ಯೂಸ್ ಆಗುತ್ತೆ ಇದು
ಅದನ್ನು ಹೆಂಗಂದರೆ ಯೂಸ್ ಮಾಡೋದು ಹೆಂಗೆ ಅದು ಬೆಳೆಗೆ?
ಸರ್. ಇದು ಬಿಟ್ಬಿಟ್ಟು ಡೈಲಿ ತ್ರೀ ಟೈಮ್ಸು ಬೆಳಿಗ್ಗೆ ಹಾಂ ಡ್ರಿಪ್ಪಲ್ಲೇ ಬಿಟ್ಬಿಡಿ ಸರ್.
ಹ್ಞೂ ಅಲ್ಲ, ಈಗ ಇದು ರೆಡಿ ಆದಮೇಲೆ ಬೆಳೆಗೆ ಯಾವ ರೀತಿ ಕೊಡ್ತೀರಾ ಅದನ್ನೀಗ? ಹಾಂ ಹ್ಞೂ
ಸಣ್ಣ ಗಿಡ ಆದರೆ ಡ್ರಂಚ್ ಮಾಡ್ತೀರಿ, ದೊಡ್ಡ ಗಿಡ ಆದರೆ ಡ್ರಿಪ್ಪಲ್ಲೇ ಬಿಟ್ಬಿಡ್ತೀರಿ.
ಓಕೆ.
ಒಂದು ಎಂಬ ನೂರು ನೂರು ಲೀಟ್ರು ಒಂದು ಒನ್ ಟೈಮ್ಗೆ ನೂರು ಲೀಟ್ರ್ ಬಿಡ್ತೀರಿ. ಹೂವು ಹೂವು ದಪ್ಪ ಬರುತ್ತೆ ಮತ್ತು ರೋಗ ಮುಕ್ತವಾಗಿರ್ತದೆ, ತುಂಬ ಹಸಿರಾಗಿ ಬರುತ್ತೆ ಗಿಡ.
ಜಾಸ್ತಿ. ಹ್ಞೂ ಹ್ಞೂ
ಆ ಕಾಂಡ ಸ್ವಲ್ಪ ಕಡ್ಡಿ ಎಲ್ಲ ಸ್ವಲ್ಪ ಸ್ಟೆಮ್ ಎಲ್ಲ ಸ್ವಲ್ಪ ದ- ದಪ್ಪ ಬರುತ್ತೆ, ಬಡ್ಡೆಲ್ಲ ದಪ್ಪ ಬರುತ್ತೆ.
ಹ್ಞೂ
ಕ್ವಾಲಿಟಿ ಹೂವು ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ ಇದ್ರದ್ದು.
ಸಾವಯವ ಮೂಲದ ಸೂಕ್ಷ್ಮಾಣುಜೀವಿ ಜೈವಿಕ ಗೊಬ್ಬರ, ದ್ರವರೂಪದ ಜೈವಿಕ ಗೊಬ್ಬರ ಎಲ್ಲ ಬೆಳೆಗಳಿಗೂ ಬೇಕು.
ಅದೇ
ಈ ಈ ಒಂದು ಸೂಕ್ಷ್ಮಾಣುಜೀವಿಗಳ ದ್ರವರೂಪದ ಗೊಬ್ಬರವನ್ನು ಬಳಕೆ ಮಾಡೋದ್ರಿಂದ ಬೆಳೆಯ ಒಂದು ರೋಗ ನಿರೋಧಕತೆ, ಇವನ್ನು ವಿಲ್ಟ್ ಆಗಿರ್ಬೋದು, ಹಾಗಂತೇಳಿ ವಿಲ್ಟ್ ಕಂಪ್ಲೀಟ್ ಬರಲ್ಲ ಅಂತ ನಾನು ಹೇಳೋದಿಲ್ಲ, ನಿರೋ ತಡೆಯುವಂಥ ಶಕ್ತಿ ಬರುತ್ತೆ.
ಓಕೆ, ಅಂದರೆ ಅದಕ್ಕೆ ತಡೆಯುವಂಥ ಶಕ್ತಿ ಬರುತ್ತೆ, ಹ್ಞೂ
ಇವನು ಕೀಟಬಾಧೆ ಕೂಡ ಕೊಂಚ ತಡೆಯುತ್ತೆ, ನಿರೋಧಕತೆ, ಇಳುವರಿ ಕೂಡ ಹೆಚ್ಚಾಗಿ ಬರುತ್ತೆ.
ತಡ್ಕೊಳ್ಳುತ್ತೆ. ಒಂದು ಒಂದು ಬೆಳೆಗೆ ನಾವು ಎಷ್ಟು ಅಂದರೆ ಎಷ್ಟು ಯೂಸ್ ಮಾಡ್ಬೋದು ಸರ್? ಅಂದರೆ ಎಷ್ಟು ನಾವು ಬಳಕೆ ಮಾಡೋಕೆ ಇದನ್ನು ಎಷ್ಟು ಲೀಟ್ರು?
ನೋಡಿ, ಈಗ ಕಡಿಮೆ ಕಡಿಮೆ ಅವಧಿ ಬೆಳೆಗಳಾದಂಥ ಬೀನ್ಸು ಇಂಥದಕ್ಕೆಲ್ಲ ಎರಡು ಸಲ ಸಾಕು. ಕಿಟ್ ಅಂತ ಬರುತ್ತೆ, ಇದ್ರ ಜೊತೆಗೆ ಇನ್ನೊಂದು ಬೂಸ್ಟರ್ ಅಂತಲೂ ಕೂಡ ಬರುತ್ತೆ. ಅದು ಅದರಲ್ಲೂ ಕೂಡ ರಂಜಕ ಕರಗಿಸುವಂಥದ್ದು. ಯಾಕೆಂದರೆ ಎಲ್ಲ ಕೂಡ ಬ್ಲ ಬ್ಲೆಂಡ್ ಮಾಡೋಕ್ಕಾಗಲ್ಲ. ಒಂದು ಐದಾರು ಸೂಕ್ಷ್ಮಾಣುಜೀವಿಗಳು ಬ್ಲೆಂಡ್ ಮಾಡಿದಾಗ ತೊಂದರೆ ಆಗುತ್ತೆ ಅಂತೇಳಿ ನಾವು ಇದರಲ್ಲಿ ಒಂದು ಎರಡಿದೆ, ಇದರಲ್ಲಿ ಒಂದು ಎರಡು ಇರುತ್ತೆ.
ಓಕೆ ಹ್ಞೂ ಓಕೆ
ಸೊ ಎರಡು ಜೋಡಿ ಬೇಕಾಗುತ್ತೆ, ಕಿಟ್ ಅಂತ ನಾವು ಕರಿತೀವಿ. ಇನ್ನೂ ಒಂದು ನಮ್ಮದು ಈ ಕಂಪನಿಯ ಇನ್ನೂ ಕೂಡ ಪಪಾಯ ಸ್ಪೆಷಲ್ ಅಂತಿದೆ, ದಾಳಿಂಬೆ ಇದೆ, ಬಾಳೆ ಇದೆ, ಆಮೇಲೆ ಜಿಂಜರ್ ಶುಂಠಿಗೆ. ಸೊ ಈ ಥರ ಹಲವಾರು ನಾವು ಏನು ಬೆಳೆವಾರು ನಮ್ಮಲ್ಲಿ ಸಾಯಿಲ್ ಕೇರ್ ಪ್ರಾಡಕ್ಟ್ಸ್ ಇದೆ, ಜೀವಾಣು ದ್ರವರೂಪದ ಜೀವಾಣು ಗೊಬ್ಬರಗಳಿದ್ದಾವೆ. ಅವು ಕೂಡ ಅಷ್ಟೇ ಕಿಟ್ ರೂಪದಲ್ಲಿರುತ್ತೆ.
ಓಕೆ ಓಕೆ
ಕಿಟ್ ರೂಪದಲ್ಲಿರೋದ್ರಿಂದ ರೈತರು ಬಳಕೆ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಬೋದು, ಪರಿಸರ ಕೂಡ ಹಾಳಾಗೋದಿಲ್ಲ, ರೈತರು ಹೆಚ್ಚಿನ ಇಳುವರಿ ಕೂಡ ಪಡೀಬೋದು.
ಇವಾಗ ನಾನು ಇಲ್ಲಿ ನೋಡಿದಾಗ ನೋಡಿದಾಗೆ ಈ ಬೆಳೆ ಅರುಣ್ ಅವ್ರು ಹೇಳ್ತಾ ಇದ್ರು, ಇದು ಈಗ ನಾಟಿ ಮಾಡಿ ಒಂದು ನೂರು ದಿನ ಆಗಿದೆ ಅಂತೇಳಿ.
ನೂರು ದಿನ ಆಗಿದೆ ಸರ್.
ಓಕೆ, ನಿಮ್ದು ಈಗ ಅಂದರೆ ಈಗ ಕಟಾವು ಯಾವಾಗಿಂದ ಶುರುವಾಗುತ್ತೆ ಇದು?
ಸರ್ ನಾಲ್ಕು ತಿಂಗಳಿಗೆ, ಮೂರುವರೆ ತಿಂಗಳಿಗೆ ಶುರು ಆಗ್ಬಿಡುತ್ತೆ.
ಓಕೆ
ನಾವು ಮೂರುವರೆ ತಿಂಗಳಿಂದ ಹೂವು ಬಂದಿದ್ದು ಬಂದಿದ್ದು ಕಟ್ ಮಾಡಿ ಮಾರ್ಕೆಟ್ ಕಳಿಸ್ತಾ ಇರ್ತೀವಿ.
ಅರುಣ್ ಅವ್ರು, ಈಗ ಅಂದರೆ ಈಗ ಈಗ ನೀವು ಇಲ್ಲಿ ಒಂದೂವರೆ ಎಕರೆ ಇದೆ ನಿಮ್ಮದು. ಸೊ ನಾವು ಒಂದು ಎಕರೆಗೆ ಒಂದು ಲೆಕ್ಕ ಮಾಡಿದರೆ ಸೊ ಖರ್ಚು ವೆಚ್ಚ, ಅದರ ಖರ್ಚು ವೆಚ್ಚ ಮತ್ತು ನಿಮಗೆ ನೆಟ್ ಪ್ರಾಫಿಟ್ ಎಷ್ಟು ಬರೋದು ಅಂತ ನಮ್ಮ ವೀಕ್ಷಕರಿಗೆ ಹೇಳಿ ಒಂದು ಸ್ವಲ್ಪ.
ಹ್ಞೂ ಓಕೆ ಸರ್. ಸರ್ ಒಂದು ಒಂದು ಎಕರೆಗೆ ಒಂದು ಖರ್ಚು ಒಂದು ಅಮ್ಮ ಮಾರ ಒಂದು ಎರಡೂವರೆಯಿಂದ ಮೂರು ಲಕ್ಷ ಬರುತ್ತೆ ಸರ್ ಟೋಟಲ್ ಖರ್ಚು ಎಷ್ಟು ಬರುತ್ತೆ.
ಖರ್ಚು ಎಷ್ಟು ಬರುತ್ತಾ?
ಲೇಬರ್ದು ನಾವು ಪ ಇನ್ವೆಸ್ಟ್ ಮಾಡಿರೋದು, ಗೊಬ್ಬರ ಹಾಕಿರೋದು ಪ್ಲಾಂಟೇಷನ್ಗೆ, ಮತ್ತು ಲೇಬರ್ಸು ಹೆಚ್ಚಿಗೆ ಬೇಕಾಗುತ್ತೆ ಸರ್ ಇದಕ್ಕೆ.
ಹಾಂ ಹ್ಞೂ ಹ್ಞೂ ಹೌದಾ?
ಹೂವು ಕಟಾವು ಮಾಡೋಕ್ಕೆ ಹೆಚ್ಚಿಗೆ ಲೇಬರ್ಸ್ ಬೇಕಾಗುತ್ತೆ.
ಹಾಂ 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 ಹಾಂ
ಲೇಬರ್ಸ್ಗೆ ಅಮ್ಮ ಮಾರ ಒಂದು ಲಕ್ಷವರೆಗೂ ಖರ್ಚು ಬರುತ್ತೆ.
ಓ ಹ್ಞೂ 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 ಹ್ಞೂ
ಫುಡ್ ಮೇಂಟೆನೆನ್ಸು, ಟ್ರಾನ್ಸ್ಪೋರ್ಟ್, ಅವ್ರನ್ನ ಕರ್ಕೊಂಬರೋದು ಕರ್ಕೊಂಡು ಹೋಗೋದು ಒಂದು ಲಕ್ಷ ಬರುತ್ತೆ. ಟೋಟಲಾಗಿ ನಾವು ಒಂದು ಎಕರೆಗೆ ಒಂದು ಐದು ಕೆ ಜಿ ಐದು ಟನ್ನು ಐದು ಟನ್ನು ಒಂದು ಆವ್ರೇಜ್ ಮಾಡ್ಕೊಂಡ್ರು ಐದು ಟನ್ ಏಳು ಬಂತಂದ್ರೆ ಒಂದು ನೂರು ರೂಪಾಯಿ ಆವ್ರೇಜ್ ಮಾಡ್ಕೊಂಡ್ರೆ ಒಂದೆಲ್ಲ ಖರ್ಚು ವೆಚ್ಚ ಎಲ್ಲ ಹೋಗಿ ಒಂದು ಎರಡು
ಐದು ಟನ್ ಬರುತ್ತೆ. ಹಾಂ ಹ್ಞೂ ಅಂದರೆ ನೂರು ನೂರು ರೂಪಾಯಿ ಅಂದರೆ ಐದು ಟನ್ನಿಗೆ ಒಂದು ಐದು ಲಕ್ಷ ರೂಪಾಯಿ ಆಯಿತು.
ಐದು ಲಕ್ಷ, ಒಂದು ಎರಡೂವರೆ ಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಅಂತ ಮೂರು ಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಅಂತಂದ್ರು ಒಂದು ಒಂದು ಎರಡು ಲಕ್ಷ ಅಂತೂ ಉಳಿದೇ ಉಳಿಯುತ್ತೆ ಸರ್ ರೈತರಿಗೆ.
ಹಾಂ ಎರಡು ಲಕ್ಷ ಒಂದು ಕ್ರಾಪಲ್ಲಿ ಉಳ್ದಂಗೆ ನಿಮ್ಗೆ ಒಂದು ಬೆಳೆಯಲ್ಲಿ.
ಕ್ರಾಪ್ ಉಳಿಯುತ್ತೆ, ಬೆಳೆ ಉಳಿ ಉಳಿಯುತ್ತೆ,
ಹಾಂ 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 ಎರಡು ಲಕ್ಷಕ್ಕೆ ಏನು ಮೋಸ ಇಲ್ಲ.
ಮೋಸ ಇಲ್ಲ ಸರ್.
ಓಕೆ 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 ಅಂದರೆ ಇದನ್ನು ನೀವು ಅದನ್ನು ಒಂದು ಬೆಳೆ ಆದಮೇಲೆ ನೆಕ್ಸ್ಟ್ ಇದನ್ನು ಕಟಾವು ಮಾಡಿದ ಮೇಲೆ ಅದಕ್ಕೆ ನೀರು ಗೊಬ್ಬರ ಕೊಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀರಾ ಹಂಗೆ?
ಕಂಟಿನ್ಯೂ ಆಗುತ್ತೆ ಸರ್. ಅಂದರೆ ಅದು ಹೆಚ್ಚಿಗೆ ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹ್ಞೂ
ಆ ಮಾರ್ಕೆಟಲ್ಲಿ ಪ್ರೈಸ್ ಇತ್ತಂದರೆ ವರ್ಕೌಟ್ ಆಗುತ್ತೆ.
ಹ್ಞೂ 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 ವೀಕ್ಷಕರೇ, ಅವರು ಅರುಣ್ ಅವ್ರು ಹೇಳಿದಾಗ ಏನಂತಂದರೆ ಒಂದು ಎಕರೆಗೆ ಏನಿಲ್ಲ ಅಂದರೂ ಒಂದು ಐದು ಟನ್ ಅಂತೂ ಬಂದೇ ಬರುತ್ತೆ. ಸೊ ನಮಗೆ ಮಿನಿಮಮ್ ಏನೇ ಸಿಗಲ್ಲ ಅಂತಂದ್ರೂ ನೂರು ರೂಪಾಯಿ ಅಂತೂ ಒಂದು ಕೆ ಜಿ ಸಿಗುತ್ತೆ. ಸೊ ಐದು ಟನ್ನಿಗೆ ಅಲ್ಲಿಗೆ ಐದು ಲಕ್ಷ ಆಗುತ್ತೆ. ಐದು ಲಕ್ಷದಲ್ಲಿ ನಾವು ಅವರಿಗೆ ಖರ್ಚು ವೆಚ್ಚ ತೆಗೆದು ಒಂದರಲ್ಲಿ ಒಂದು ಮೂರು ಲಕ್ಷ ರೂಪಾಯಿ ಖರ್ಚು ಹೋದರೂ ನನಗೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ ಅಂತ ಅರುಣ್ ಅವ್ರು ಹೇಳ್ತಿದ್ದಾರೆ. ಸೊ ಇದೊಂದು ಈ ಒಂದು ಕ್ರಾಪಲ್ಲಿ ಇದೆ, ಅಂದರೆ ಒಂದು ಬೆಳೆಯಲ್ಲಿ ಅಷ್ಟು ಸಿಗುತ್ತೆ. ಸೊ ಇದೊಂದು ಒಳ್ಳೆಯ ಆದಾಯ ಅಂತಲೇ ಹೇಳ್ಬೋದು.